Hi hello friends, welcome back to my channel. Friends, ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ನಾವು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ನೀವು ಅನ್ಕೋಬೋದು ಇದೇನಪ್ಪ ಯುಗಾದಿ ಹಬ್ಬ ಎಲ್ಲ ಮುಗೀತು, ಇವಾಗ ಇವರು ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ಫ್ರೆಂಡ್ಸ್, ಯಾಕೆ ಅಂದರೆ ನಮ್ಮ ಮನೆ ದೇವ್ರಿಗೆ ಒಂದು ಹರಕೆ ಇತ್ತು. ಹರಕೆ ಇರೋದ್ರಿಂದ ಅದು ನಮ್ಮ ಮನೆ ದೇವ್ರಿಗೆ ಆಗಿರೋದ್ರಿಂದ ಮ ಹರಕೆನ ಮನೆ ದೇವ್ರ ಹಬ್ಬನೇ ಮಾಡಿಬಿಟ್ಟು ನಾವು ಹರಕೆನ ಒಪ್ಪಿಸ್ತಾ ಇದ್ದೀವಿ. ಹಾಗಾಗಿ ನಾನಿಲ್ಲಿ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಪಾತ್ರೆ ಎಲ್ಲ ಮಧ್ಯದ ಮನೆಗೆ ಎತ್ತಿಟ್ಟಿದ್ದೀನಿ. ಮಧ್ಯದ ಮನೆಗೆ ಎತ್ತಿಟ್ಟು ಎಲ್ಲ ಮೇಲ್ಗಡೆ ಎಲ್ಲ ನೀರು ಹಾಕಿಬಿಟ್ಟು ತೊಳ್ಕೊಳ್ತಾ ಇದ್ದೀವಿ. ನಮ್ಮ ಚಾಮರಾಜನಗರದ ಕಡೆ ಅಂತೂ ಇದೇ ರೀತಿ ಮಾಡ್ಕೊಳ್ತಾರೆ ಎಲ್ಲರೂ ಅಷ್ಟೇ. ಪ್ರತಿಯೊಬ್ಬರ ಮನೆಯಲ್ಲೂ ಎಲ್ಲನೂ ಪಾತ್ರೆ ಎಲ್ಲ ಇಳಿದ್ಬಿಟ್ಟು ನೀರು ಕುಟ್ಬಿಟ್ಟು ನೀರೆಲ್ಲನೂ ಹಾಕಿ ಗೋಡೆ ಎಲ್ಲ ತೊಳೆದು ಮೇಲೆಲ್ಲ ತೊಳೆದ್ಬಿಟ್ಟು ಇವಾಗ ಕೆಳಗಡೆ ತೊಳ್ಕೊಳ್ತಾ ಇದ್ದೀನಿ. ಈ ಸೆಲ್ಫ್ ಕಲ್ಲು ಈ ರೀತಿ ಎಲ್ಲ ಇರುತ್ತೆ ಅಲ್ವ, ಗ್ರೈಂಡ್ರೆಲ್ಲ ಮಡಿಕೊಳ್ತೀನಿ ಅಲ್ವ, ಅಲ್ಲಿ ಇವಾಗ ನಾನು ತೊಳ್ಕೊಳ್ತಾ ಇದ್ದೀನಿ. ಆಯಿಲ್ ಪೇಂಟ್ ಆಗಿರೋದ್ರಿಂದ ಗೋಡೆಯನ್ನು ಕೂಡ ಚೆನ್ನಾಗಿ ತೊಳ್ಕೊಬೋದು. ಆದರೆ ಇಲ್ಲಿ ಅಡುಗೆ ಮಾಡೋ ಅಲ್ಲಿ ಎಣ್ಣೆ ಹಾರಿರೋದ್ರಿಂದ ಅದು ಮಾತ್ರ ಎಣ್ಣೆ ಹಾರಿರೋದು ಕಲೆ ಹೋಗೋದಿಲ್ಲ, ಅದು ಹಳೆ ಕೊಳೆ ಥರನೇ ನಿಂತುಬಿಟ್ಟಿದೆ ಇಲ್ಲಿ. ಇನ್ನು ಬೇರೆ ಕಡೆ ಎಲ್ಲ ಚೆನ್ನಾಗಿ ಹೋಗುತ್ತೆ. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಕಿಟಕಿ, ಗೋಡೆ ಈ ರೀತಿ ಎಲ್ಲ ಪ್ರತಿಯೊಂದು ನಾನಿಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಅಡುಗೆ ಮನೆನ ಕ್ಲೀನ್ ಮಾಡ್ಕೊಬಿಟ್ರೆ ಆಮೇಲೆ ಹಾಲು, ರೂಮ್ಗಳು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಅಡುಗೆ ಮನೆಯಲ್ಲಿ ತುಂಬ ಪಾತ್ರೆಗಳೆಲ್ಲ ಇರೋದ್ರಿಂದ ಅದು ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೇ ನಾನಿಲ್ಲಿ ಮೊದಲಿಗೆ ನಾನಿಲ್ಲಿ ಅಡುಗೆ ಮನೆಯೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯುಗಾದಿ ಹಬ್ಬದಲ್ಲಿ ನಾನು ಮನೆಯನ್ನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ನಮ್ಮ ಮನೆಯವ್ರಿಗೂ ಕೂಡ ಹುಷಾರಿರಲಿಲ್ಲ, ಮಕ್ಕಳು ಕೂಡ ಇಲ್ಲಿ ಇಲ್ದಿರೋದು ಕಾರಣ ನಾವೇ ಯುಗಾದಿ ಹಬ್ಬಕ್ಕೆ ನಮ್ಮ ತಾಯಿಯವ್ರ ಮನೆಗೆ ಹೋಗಿರೋದ್ರಿಂದ ನಾನು ಯುಗಾದಿ ಹಬ್ಬದಲ್ಲಿ ನಾನೇನು ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಊರಿಂದ ಬಂದಮೇಲೆ ಈ ರೀತಿ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪಾತ್ರೆನೂ ತೊಳೆದಿಟ್ಟಿದ್ದೀನಿ. ನಮಗೆ ಈ ಹೊರಗಡೆ ಬೆಳಗ್ಬಿಟ್ಟು ದಬಾಕೋದಕ್ಕೆ ಜಾಗ ಇಲ್ಲ, ಹಾಗಾಗಿ ನಾನು ಅಡುಗೆ ಮನೆಯಲ್ಲೇ ಅಲ್ಲೇ ತೊಳೆದ್ಬಿಟ್ಟು ಮೇಲೆಲ್ಲ ತೊಳೆದಿದ್ದೆ ಅಲ್ವ, ಅಲ್ಲಿಗೆ ನಾನು ಪಾತ್ರೆನ ದಬಾಕಿದ್ದೀನಿ. ಇಲ್ಲಿ ನಾನು ತೊಳಿತಾ ಇದ್ದೀನಿ. ಹಾಗೆಯೇ ಮಕ್ಕಳು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು ಇಬ್ಬರೂ. ಮೊದಲೇ ತೊಳೆದಿಟ್ಟಿರೋಂಥ ಪಾತ್ರೆ ನೀರು ಸೋರಿತ್ತಲ್ವ, ಅದನ್ನೆಲ್ಲ ನಾನು ಮೇಲ್ಗಡೆ ಇಡೋವಂಥ ಪಾತ್ರೆಗಳನ್ನ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಯಾಕಂದರೆ ಕೆಳಗಡೆ ಇಟ್ಕೊಳ್ಳೋದಕ್ಕೆ ಜಾಗ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಪಾತ್ರೆನ ನಾನಿಲ್ಲಿ ಎತ್ತಿ ಮೇಲ್ಗಡೆ ಇಟ್ಟಿದ್ದೀನಿ. ಅಡುಗೆ ಮನೆ ಪಾತ್ರೆನೂ ಕೂಡ ಎಲ್ಲ ತೊಳೆದು ಇಟ್ಬಿಟ್ಟು ನಾನು ದೇವ್ರ ಪಾತ್ರೆಗಳ್ನೂ ಕೂಡ ನಾನು ತೊಳೆದು ಇಟ್ಟಿದ್ದೀನಿ. ಈ ಸಣ್ಣ ದೀಪಗಳು, ಪಂಚಪಾತ್ರೆ ಈ ಥರದ್ದು ಮಾತ್ರ ದೇವ್ರ ಮನೇಲಿ ಇಟ್ಟಿರ್ತೀನಿ. ಗಂಟೆ ಎಲ್ಲ, ಈ ದೀಪದ ಕಂಬ ಇವೆಲ್ಲ, ಕಂಚಿನ ಪಾತ್ರೆಗಳು ಇವೆಲ್ಲನೂ ನಾನು ಹಬ್ಬಗಳಲ್ಲಿ ಮಾತ್ರ ಉಪಯೋಗಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಇವೆಲ್ಲ ಮಾಡುವಾಗ ಉಪಯೋಗಿಸ್ತೀನಿ. ಅಡುಗೆ ಮನೆ ಕೆಲಸ ಒಂದು ದಿನಕ್ಕೆ ನಮಗೆ ಪೂರ್ತಿ ಆಗೋಯ್ತು. ಮಾರನೇ ದಿನ ನಾನಿಲ್ಲಿ ರೂಮ್ ಕಿಟಕಿ ಮತ್ತು ಈ ರೀತಿ ರೂಮಿನ ಗೋಡೆ ಎಲ್ಲನೂ ನಾನಿಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ರೂಮಲ್ಲಿ ನೀರು ಹಾಕ್ಬಿಟ್ಟು ತೊಳೆಯೋದಕ್ಕೆ ಆಗೋದಿಲ್ಲ. ಅಡುಗೆ ಮನೆ ಅಂದರೆ ನೀರು ಹೋಗೋದಕ್ಕೆ ದಾರಿ ಇದೆ, ಹಾಗಾಗಿ ನಾನು ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡ್ಕೊಳ್ತೀನಿ. ಟೈಲ್ಸ್ ಹಾಕಿ ಅದು ಅಡುಗೆ ಮನೆಗೆ ಮಾತ್ರ ಟೈಲ್ಸ್ ಹಾಕ್ಸಿಲ್ಲ, ಇನ್ನು ರೂಮ್ಗೆಲ್ಲ ಟೈಲ್ಸ್ ಹಾಕಿರೋ ಕಾರಣ ಹಾಗೇ ಒರೆಸ್ಕೊಳ್ತೀನಿ. ನಾನಿಲ್ಲಿ ಸ್ವಲ್ಪ ಶಾಂಪು ನೀರನ್ನು ಉಪಯೋಗಿಸ್ಕೊಂಡು ಈ ಕಿಟಕಿ ಗೋಡೆ ಎಲ್ಲನೂ ಒರೆಸ್ಕೊಳ್ತೀನಿ. ಗೋಡೆನಲ್ಲೂ ಅಷ್ಟೇ, ನಾವೇನಾದರೂ ನೀರಿನ ಕೈಲಿ ಏನಾದರೂ ಮುಟ್ಟಿದ್ರೆ ಕಲೆ ಇದ್ದರೆ ಆಯಿಲ್ ಪೇಂಟ್ ಆಗಿರೋದ್ರಿಂದ ಬೇಗನೆ ಕಲೆ ಹೊರಟೋಗುತ್ತೆ. ಮಕ್ಕಳೇನಾದರೂ ಪೆನ್ನಲ್ಲಿ ಪೆನ್ಸಿಲಲ್ಲಿ ಈ ರೀತಿ ಗೀಚಿದ್ರು ಕೂಡ ಬೇಗನೆ ಹೋಗುತ್ತೆ, ಎಣ್ಣೆ ಕಲೆ ಮಾತ್ರ ಅಷ್ಟಾಗಿ ಹೋಗೋದಿಲ್ಲ. ರೂಮಿನ ಕೆಲಸನೂ ಮುಗೀತು. ಇವಾಗ ಮಧ್ಯದ ಮನೆ ಅಂದರೆ ಹಾಲು ಅದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಇದು ಮನಿ ಪ್ಲ್ಯಾಂಟು ತುಂಬಾ ಹಬ್ಬಿ ಸುಮಾರು ಅರ್ಧ ಮನೆಗೆ ಬಂದುಬಿಟ್ಟಿತ್ತು ಇದು. ಹಾಗಾಗಿ ನಾನು ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಹೋದ ವರ್ಷವೂ ಕೂಡ ಕಟ್ ಮಾಡಿದ್ದೆ, ಚೆನ್ನಾಗಿ ಬೇಗನೆ ಬೆಳ್ಕೊಳ್ಳುತ್ತೆ. ಇವಾಗಲೂ ಕೂಡ ನಾನು ಇಷ್ಟೆಲ್ಲ ಬೆಳೆದಿದೆ ಅಲ್ವಾ, ಸುಮಾರು ರೂಮ್ ತನಕನೂ ಬೆಳೆದ್ಬಿಟ್ಟಿತ್ತು. ಅದಕ್ಕೇ ನಾನು ಅದನ್ನು ಕಟ್ ಮಾಡಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಎಲ್ಲ ನುಲ್ಕೊಬಿಟ್ಟಿತ್ತು ಬಳ್ಳಿ ಎಲ್ಲ, ಚೆನ್ನಾಗಿ ಬೆಳೆದಿತ್ತು. ಕಟ್ ಮಾಡೋದಕ್ಕೂ ಕೂಡ ಬೇಜಾರಾಗ್ತಿತ್ತು. ಆದರೆ ಅರ್ಧ ಮನೆಗೆ ಹಬ್ಬಿತ್ತಲ್ವ, ಹೊರಗಡೆ ಆಗಿದ್ದಿದ್ರೆ ಚೆನ್ನಾಗಿ ಬೆಳೆಸ್ಬೋದಿತ್ತು. ಹೊರಗಡೆ ನಮಗೆ ಬೆಳೆಸೋದಕ್ಕೆ ಅಷ್ಟಾಗಿ ಜಾಗ ಇಲ್ಲ, ಮನೆಯ ಒಳಗಡೆ ತುಂಬ ಚೆನ್ನಾಗಿ ಬೆಳೆದಿತ್ತು. ಅದಕ್ಕೇ ನಾನು ಇವಾಗ ಕಟ್ ಮಾಡಿ ಕಟ್ ಮಾಡಿ ತೆಗಿತಾ ಇದ್ದೀನಿ ಕತ್ರಿನಲ್ಲಿ. ಇದನ್ನು ತಂದ ಮೇಲೆ ನಾನು ಸುಮಾರು ಮೂರು ಸರಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಅಕ್ಕಪಕ್ಕದ ಮನೆಯವ್ರಿಗೆ ಕೊಟ್ಟಿದ್ದೀನಿ. ನಾನು ಇದನ್ನು ಕಟ್ ಮಾಡೋದು ಬೇಡ ಅಂದ್ಕೊಂಡೇ ಇದ್ದೆ. ಕಿಟಕಿಲೆಲ್ಲ ತುಂಬ ಧೂಳಾಗಿತ್ತು, ಬೆಳೆದಿತ್ತು. ಹಾಗಾಗಿ ನಾನು ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಹಾಗೆಯೇ ಇಲ್ಲಿ ಸೋಕೇಸೆಲ್ಲ ಕ್ಲೀನ್ ಮಾಡಬೇಕಾಯಿತು, ಗೊಂಬೆ ಎಲ್ಲ ತೆಗೆದಿಟ್ಬಿಟ್ಟಿದ್ದೀನಿ. ಕಟ್ ಮಾಡಿರೋದನ್ನು ನಾನು ಪ್ರತಿ ಸರಿ ಕಟ್ ಮಾಡಿದಾಗಲೂ ನಾನು ಅಕ್ಕಪಕ್ಕದ ಮನೆಯವ್ರಿಗೆ ಕೊಡ್ತೀನಿ, ಹುಡುಗರನ್ನ ಕರೆದುಬಿಟ್ಟು. ನೋಡಿ ಎಷ್ಟು ನಮಗೆ ಮನಿ ಪ್ಲ್ಯಾಂಟ್ ಬಳ್ಳಿ ಇಷ್ಟಿದೆ. ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡಿಕೊಂಡ್ರೆ ತುಂಬಾ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಮಾತ್ರ ಎತ್ತಿಟ್ಕೊಂಡೆ, ಒಂದೆರಡು ಬಳ್ಳಿನ ಒಂದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಗೆಯೇ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಟಿದ್ದೀನಿ. ಅದು ಯಾವ ರೀತಿ ಬಂದಿದೆ ಅಂತಂದರೆ ಚೆನ್ನಾಗಿ ಬೇರು ಕೂಡ ಚೆನ್ನಾಗಿ ಬಂದಿದೆ. ನಾನು ಆ ವಿಡಿಯೋನೂ ಕೂಡ ನಾನು ಕೊನೆಯಲ್ಲಿ ಹಾಕಿ ನಿಮಗೆ ತೋರಿಸ್ತೀನಿ ವಿಡಿಯೋನ. ನಾನು ಈ ಮನಿ ಪ್ಲ್ಯಾಂಟ್ ಹಣ್ಣೆಲೆ ಆಗಿರುತ್ತೆ ಅಲ್ವಾ, ಅದನ್ನು ಕಟ್ ಮಾಡಿ ಕಟ್ ಮಾಡಿ ನಾನು ಈ ರೀತಿ ಬೇರಿಗೆ ಹಾಕಿರ್ತೀನಿ. ನಾವು ಊರಿಗೆ ಹೋಗಿದ್ದಾಗ ಅಕಸ್ಮಾತ್ ಒಂದೆರಡು ದಿನ ನೀರಿಲ್ಲ ಅಂತಂದರೂ ಅದು ಏನೂ ಆಗೋದಿಲ್ಲ. ಹಾಗಾಗಿ ಹಾಗೆ ಇಲ್ಲಿ ನಾನು ಗೊಬ್ಬರನ ಹಾಕ್ತಾಯಿದ್ದೀನಿ. ಹಸುವಿನ ಗೊಬ್ಬರ ಎಲ್ಲ ಇರುತ್ತೆ ಅಲ್ವಾ, ಅದನ್ನು ನಾನು ನಮ್ಮ ಸೈಟಲ್ಲಿ ಗೊಬ್ಬರ ಮಾಡ್ಕೊಂಡಿರ್ತೀನಿ ಅಲ್ವಾ, ಅದನ್ನು ನಾನು ಸ್ವಲ್ಪ ಇಲ್ಲಿ ಮಣ್ಣಿಗೆ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಅದು ಹಾಕೋದ್ರಿಂದ ಮನಿ ಪ್ಲ್ಯಾಂಟೇ ಇರ್ಬೋದು, ಯಾವುದೇ ಗಿಡ ಆದ್ರೂ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಎಲೆ ತೆಗ್ದಿಟ್ಕೊಂಡಿದ್ದೆ ಅಲ್ವಾ, ಹಣ್ಣಾಗಿರೋ ಎಲೆ ಎಲ್ಲ ಕಟ್ ಮಾಡಿ ಹಾಕಿರ್ತೀನಿ ಅಲ್ವಾ, ಅದನ್ನು ಕೂಡ ಎಲೆನ ಈ ರೀತಿ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ನಾನು ಸ್ವಲ್ಪ ನೀರು ಹಾಕ್ತೀನಿ. ನಾವು ಈ ರೀತಿ ತರಗೆಲೆ ಎಲ್ಲನ ಹಾಕಿ ನೀರು ಹಾಕೋದ್ರಿಂದ ತುಂಬ ಬಿಸಿಲಿರುತ್ತೆ ಅಲ್ವಾ. ಯಾ ಇವಾಗ ರಜಾ ಇರೋದ್ರಿಂದ ಯಾವಾಗಲಾದ್ರು ಒಂದು ಮೂರು ದಿನ ಒಂದು ವಾರ ತನಕ ನಾವು ಊರಿಗೆ ಹೋಗಿರ್ತೀವಿ. ಆವಾಗ ನೀರಿಲ್ಲ ಅಂತಂದರೂ ಗಿಡ ಚೆನ್ನಾಗಿರುತ್ತೆ, ಇಲ್ಲಾಂದರೆ ತುಂಬಾ ಡಲ್ ಆಗಿಬಿಟ್ಟಿರುತ್ತೆ ಬಳ್ಳಿ. ನೋಡಿ, ನಾನು ಕಟ್ ಮಾಡಿರೋಂಥ ಮನಿ ಪ್ಲ್ಯಾಂಟು ನಾನು ನಿಮಗೆ ತೋರಿಸ್ತೀನಿ ಯಾವ ಯಾವ ರೀತಿ ಬೇರು ಬಂದಿದೆ ಅಂತ. ಇದು ಒಂದು ಮೂರು ವಾರ ಆದಮೇಲೆ ನಾನು ತೋರಿಸ್ತಾ ಇರೋದು. ಮನಿ ಪ್ಲ್ಯಾಂಟು ತುಂಬ ಚೆನ್ನಾಗಿ ಬಂದಿದೆ, ಬೇರು ಕೂಡ ಚೆನ್ನಾಗಿ ಬಂದಿದೆ. ಮನಿ ಪ್ಲ್ಯಾಂಟಲ್ಲಿ ತುಂಬಾ ಬೇಗ ಬೇರು ಬಂದುಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನಾನಿಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೀನಿ, ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಿಟಕಿ ಪಕ್ಕನೇ ಇಟ್ಟಿದ್ದೀನಿ. ನೋಡಿ ಎಷ್ಟೊಂದು ಬೇರು ಬಿಟ್ಟಿದೆ ಅಂತ. ಒಂದು ಮೂರು ವಾರ ಆಗಿದೆ ಅಷ್ಟೇ ಇದನ್ನು ಕಟ್ ಮಾಡಿ. ನಾನಿಲ್ಲೊಂದು ಮೂರು ಮನಿ ಪ್ಲ್ಯಾಂಟನ್ನು ಕಟ್ ಮಾಡಿ ಹಾಕಿದ್ದೆ.
ನೀಟಾಗಿ ಚೆನ್ನಾಗಿ ಬಂದಿದೆ ಬೇರೆಲ್ಲ. ನೋಡೋದಕ್ಕೂ ಕೂಡ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಇದು ನಾನು ಕಟ್ ಮಾಡ್ತಾ ಇದ್ದೆ ಅಲ್ವಾ, ಅದು ಇದು ಫಸ್ಟು ಹಾಕಿರೋದು, ಇದು ಫಸ್ಟ್ ಟೈಮ್ ಹಾಕಿದ್ನಲ್ಲ ಆ ಮನಿ ಪ್ಲ್ಯಾಂಟ್ ಇದು. ಮನೆಯಲ್ಲಿ ಹಸಿರಾಗಿರೋ ಗಿಡಗಳನ್ನ ನೆಡೋದ್ರಿಂದ ನೋಡೋದಕ್ಕೂ ಕೂಡ ಖುಷಿಯಾಗುತ್ತೆ, ಮನಸ್ಸಿಗೂ ಕೂಡ ಒಂಥರ ಸಮಾಧಾನ ಅನಿಸುತ್ತೆ. ನನಗಂತೂ ಗಿಡಗಳು ಬೆಳೆಸೋದಂದರೆ ನನಗೆ ತುಂಬಾ ಇಷ್ಟ, ತುಂಬಾ ಖುಷಿ ಕೊಡುತ್ತೆ ನನಗೆ ಈ ಗಿಡಗಳು ಬೆಳೆಸೋದು ಅಂದರೆ. ಫ್ರೆಂಡ್ಸ್, ನೋಡಿದ್ರಲ್ವಾ, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾವು ಮಾಡೋ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. Bye friends.